ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಕೆಇಎ ಹೊರಡಿಸಿದ 708 ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ವಿವಿಧ ಹುದ್ದೆಗಳು ಖಾಲಿದ್ದು, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿ ಸಲ್ಲಿಸಿದವರ ಸಂಖ್ಯೆಯನ್ನು ಈಗ ಬಿಟ್ಟಿರ್ತಾರೆ. ಸ್ನೇಹಿತರಲ್ಲಿ ಯಾವ ರೀತಿ ಇದೆ ಅಂದ್ರೆ, ಕೆಲವೊಂದು ಹುದ್ದೆಗಳಿಗೆ ಅರ್ಜಿ ಒಬ್ಬೊಬ್ಬರ ಸಲ್ಲಿಸಲ್ರಿ. ಇರೋ ಹುದ್ದೆ ಎರಡು ಮೂರು ಅದಾವ್ರಿ. ಅಲ್ಲಿ ಎರಡು ಮೂರು ಹುದ್ದೆ ಇದ್ದಾಗ ಒಬ್ಬರು ಇಬ್ಬರು ಅಷ್ಟೇ ಅರ್ಜಿ ಸಲ್ಲಿಸ್ತಾರೆ. ಅರ್ಜಿ ಸಲ್ಲಿಸಿದವ್ರದ್ದು ಎಲ್ಲದೂ ಕೂಡ ಜಾಬ್ ಆಗುತ್ತೆ. ಆ ರೀತಿ ಹುದ್ದೆಗಳು ಕೂಡ ಅದಾವೆ. ಯಾವ್ಯಾವ ಹುದ್ದೆಗಳಿಗೆ ಎಷ್ಟು ಕಾಂಪಿಟೇಷನ್ ಇದೆ ಅಂತೇಳಿ ನೋಡ್ಕೊಂಬರೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರತಿನಿತ್ಯದ ಅಪ್ಡೇಟಿಗೆ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಪ್ರತಿನಿತ್ಯ ಕರೆಂಟ್ ಅಫೇರ್ಸ್ನ ಮಾಹಿತಿ ಕೂಡ ಹಾಕಲಾಗುತ್ತೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, 2025ರ ವರ್ಷದಲ್ಲಿ ಇಲ್ಲಿವರೆಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ರಾಜ್ಯ ಸರ್ಕಾರದ ವಿವಿಧ ಇಲಾಖೆ, ನಿಗಮ, ಮಂಡಳಿಯಿಂದ ಸ್ವೀಕೃತವಾಗಿರುವ ನೇಮಕಾತಿ ಪ್ರಸ್ತಾವನೆಗಳ ವಿವರ ಕೆಳಕಂಡಿತ್ತದೆ. ಅಂದರೆ ಇಲ್ಲಿ ಅವರು ಅಮೌಂಟ್ ಎಷ್ಟು ಬಂದೈತಿ ಮತ್ತು ಅದೇ ರೀತಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಎಷ್ಟಂತೇಳಿ ಅದನ್ನು ಕೂಡ ಮೆನ್ಷನ್ ಮಾಡಿರ್ತಾರೆ. ಇಲ್ಲಿ ನೋಡ್ರಿ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಪ್ರಥಮ ದರ್ಜೆ ಸಹಾಯಕರಾಗಿರ್ಬೋದು, ದ್ವಿತೀಯ ದರ್ಜೆ ಸಹಾಯಕರು ಹುದ್ದೆಗಳು ಖಾಲಿ ಇದ್ದರೆ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಿದವರು ನೋಡ್ರಿ, ಇಲ್ಲಿ ಪ್ರಥಮ ದರ್ಜೆ ಸಹಾಯಕರು ಹುದ್ದೆಗಳಿಗೆ 6,000, ಸಾರಿ, 61,394 ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸ್ಯಾರ. ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗಳಿಗೆ 92,673 ಅರ್ಜಿಗಳು ಬಂದಿರ್ತಾವ್ರಿ. ಇದು BSW, sorry, BWSSB ಅಂತ ಏನು ಹುದ್ದೆಗಳಿದ್ವಲ್ಲ ಬೆಂಗಳೂರದು, ಅದಕ್ಕೆ ಸಂಬಂಧಿಸಿದಂತೆ ಇವು ಅರ್ಜಿಯನ್ನು ಸಲ್ಲಿಸಿದವರ ಲಿಸ್ಟ್ ಇರುತ್ತೆ. ಇನ್ನು ಅದೇ ರೀತಿ ಇಲ್ಲಿ ನೋಡ್ಕೋರಿ, ಇಲ್ಲಿರುವ ಹುದ್ದೆಗಳನ್ನು ಕೂಡ ಇಲ್ಲಿ ಮೆನ್ಷನ್ ಕೂಡ ಮಾಡ್ಯಾರ್ರಿ. ಇರುವ ಹುದ್ದೆಗಳು ಐದು ಅದಾವ್ರಿ. ಅರ್ಜಿ ಸಲ್ಲಿಸಿದವರು 61,000. ಇನ್ನು ನೆಕ್ಸ್ಟ್ ದ್ವಿತೀಯ ದರ್ಜೆ ಸಹಾಯಕರು 20 ಹುದ್ದೆ, 92,000 ಅಪ್ಲಿಕೇಶನ್ ರೀ. ನೋಡಿದ್ರೆ ಇಲ್ಲಿ ಎಷ್ಟು ಕಾಂಪಿಟೇಷನ್ ಐತೆ ಅಂತೇಳಿ. ಇನ್ನು ಕೆಲವು ಹುದ್ದೆಗಳಿಗೆ ಕಾಂಪಿಟೇಷನ್ ಇಲ್ರಿ, ಅವನು ಕೂಡ ಇಲ್ಲಿ ಕಂಟಿನ್ಯೂ ಆಗಿ ತೋರ್ಸುತ್ತ ಹೋಗ್ತೀವಿ ನೋಡ್ರಿ. ಇನ್ನು ಅದೇ ರೀತಿ ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ಸ್ ಲಿಮಿಟೆಡಲ್ಲಿ ಇರೋ ಹುದ್ದೆಗಳು ನೋಡ್ಕೋರಿ. ಬರೀ ಒಂದು, ಎರಡು, ಮೂರು ಹುದ್ದೆಗಳು ಇದ್ದು, ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಕೂಡ ಇಲ್ಲಿ ಜಾಸ್ತಿ ಐತಿ. ಇಲ್ಲಿ ನೋಡ್ತಾ ಇದ್ರ, ಇವು ಇಷ್ಟು ಹುದ್ದೆಗಳು ರೀ. ಇನ್ನು ಅದೇ ರೀತಿ ನೆಕ್ಸ್ಟ್ ರೀ, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಖಾಲಿ ಇರುವ ಜೂನಿಯರ್ ಪ್ರೋಗ್ರಾಮರ್ ಐದು ಹುದ್ದೆ, ಸಹಾಯಕ ಜೂನಿಯರ್ ಒಂದು, ಸಹಾಯಕ ಗ್ರಂಥಪಾಲಕ ಒಂದು, ಸಹಾಯಕರು 12, ಒಟ್ಟು ಕಿರಿಯ ಸಹಾಯಕ 25. ಇಲ್ಲಿ ಅರ್ಜಿ ಸಲ್ಲಿಸೋರ ಸಂಖ್ಯೆ ಕೂಡ ಅದ ನೋಡ್ಕೋರಿ. 5987, 4943, 1157, 34,661 ಸಹಾಯಕ ಹುದ್ದೆಗೆ. ಕಿರಿಯ ಸಹಾಯಕಗೆ 55,000 ರೀ.
ಇನ್ನು ಅದೇ ರೀತಿ ಸಹಾಯಕ ಲೆಕ್ಕಿಗ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆಯಲ್ಲಿ ಇದ್ದ ಹುದ್ದೆಗಳಿಗೆ ಇಲ್ಲಿ ನೋಡ್ಕೊರಿ. ಅದೇ ರೀತಿ ಇಲ್ಲಿ ಸಹಾಯಕ ಲೆಕ್ಕಿಗೆ 19,000. ಇನ್ನು ಅದೇ ರೀತಿ ನಿರ್ವಾಹಕ ಕಂಡಕ್ಟರ್ ಹುದ್ದೆಗಳಿಗೆ 43,204 ರೀ. ಸ್ನೇಹಿತರೆ, ನೀವೇನಾದರೂ SDA ಹುದ್ದೆಗಳಿಗೆ, FDA ಹುದ್ದೆಗಳಿಗೆ, ಅದೇ ರೀತಿ ಕಂಡಕ್ಟರ್ ಹುದ್ದೆಗಳಾಗಿರ್ಬೋದು, ಅದೇ ರೀತಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಖಾಲಿ ಇದ್ದ BWSSB ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಿದರೆ ಸಂಪೂರ್ಣವಾಗಿ ಸಿಲೆಬಸ್ಸಲ್ಲಿರೋ ನೋಟ್ಸನ್ನು ಪ್ರೊವೈಡನ್ನು ಮಾಡಲಾಗ್ತದೆ. ಇಲ್ಲಿ ನೋಟ್ಸ್ನ ವಿವರ ಇರ್ತೈತಿ, ನೋಡ್ಕೊಂಬರ್ರಿ. ಇಂಪಾರ್ಟೆಂಟ್ ನೋಟ್ಸು ಪ್ಲಸ್ ಅದ್ರ ಜೊತೆಗೆ ಶಾರ್ಟ್ ನೋಟ್ಸ್ ಕೂಡ ಇರ್ತಾವೆ, ಮಿಸ್ ಮಾಡ್ಕೋಕೆ ಹೋಗ್ಬೇಡ್ರಿ.
ಸಿಲೆಬಸ್ ಅನ್ನು ಕೂಡ ನೋಡಿದ್ರಿ. ಸಿಲೆಬಸ್ ಅಲ್ಲಿ ಏನೇನಿದೆಯಲ್ಲ, ಆಲ್ಮೋಸ್ಟ್ ಎಲ್ಲ ಒಂದು 70 ಟು 80% ನಿಮಗೆ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಐತ್ರಿ. ಇಲ್ಲಿ ನೀವು ನೋಡ್ತಿರ್ಬೋದು, ಕರ್ನಾಟಕ ಇತಿಹಾಸ ಆಗಿರ್ಬೋದು, ಭಾರತದ ಇತಿಹಾಸ ಆಗಿರ್ಬೋದು, ಕರ್ನಾಟಕ ಭೂಗೋಳ, ಭಾರತದ ಭೂಗೋಳ ಆಗಿರ್ಬೋದು, ಪ್ರಪಂಚದ ಭೂಗೋಳ, ಪ್ರಾಕೃತಿಕ ಭೂಗೋಳ ಆಗಿರ್ಬೋದು, ಪರಿಸರ ಅಧ್ಯಯನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಮತ್ತು ಭಾರತದ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ, ಕನ್ನಡ ವ್ಯಾಕರಣ, ಕಂಪ್ಯೂಟರ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು. ಮತ್ತೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್, SDA ಮತ್ತು FDA old question paper, ಇವೆಲ್ಲ ನೋಟ್ಸ್ ಸೇರಿ 200 ರೂಪಾಯಿ ಐತ್ರಿ. ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ, ಎಲ್ಲ ಸ್ಪರ್ಧಾಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ 150 ರೂಪಾಯಲ್ಲಿ ನಿಮಗೆ ಈ ಎಲ್ಲ PDF ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋದಾದ್ರೂ ಈ ನೋಟ್ಸ್ ಬೇಕಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು ಎಲ್ಲ ನೋಟ್ಸ್ಗಳು ನಿಮಗೆ PDF ಮುಖಾಂತರ ಇವರು ಕಳಿಸ್ಕೊಡ್ತಾರೆ. ಇಂಟ್ರೆಸ್ಟ್ ಇರೋ ಮಾತ್ರ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ. ಸ್ನೇಹಿತರೆ, ಕೇವಲ SDA FDA ಅಲ್ಲ, PC ಆಗಿರ್ಬೋದು, PSI ಆಗಿರ್ಬೋದು, SDA, FDA, village account ಆಗಿರ್ಬೋದು, ನಿಮಗೆ ಆಲ್ಮೋಸ್ಟ್ ಎಲ್ಲ KAS ಪ್ರಿಲಿಮ್ಸ್ವರೆಗೂ ಕೂಡ ಇವು ಈ ನೋಟ್ಸ್ಗಳು ಯೂಸ್ ಆಗ್ತವೆ. ಎಲ್ಲ ಕೂಡ ಕೈ ಬರೆದ ನೋಟ್ಸ್ ಇರ್ತಾವೆ. ನಾ ಅದೇ ರೀತಿ ನಿಮಗೆ 6 ಟು 10 ಸಮಾಜ ವಿಜ್ಞಾನ ಬೇಸಿಕ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೇವಲ 100 ರೂಪಾಯಲ್ಲಿ ಅವನು ಕೂಡ PDF ನೋಟ್ಸ್ನ ಕಳಿಸಲಾಗ್ತದೆ. ಅದಕ್ಕೂ ಕೂಡ ಇವು ಬೇಕಂತಂದ್ರೆ 6 ಟು 10 ಬೇಸಿಕ್ ನೋಟ್ಸ್ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಯಾರು ಕೂಡ ಕಾಲನ್ನು ಮಾಡ್ಕೋಬೇಡ್ರಿ, ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡಲಾಗುವುದು. ಸ್ನೇಹಿತರೆ, ಇದು
ನೆಕ್ಸ್ಟ್ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಖಾಲಿ ಇರುವ ಹುದ್ದೆಗಳು ನೋಡ್ಕೋರಿ. ಸಹಾಯಕ ಸಂಚಾರ ನಿರೀಕ್ಷಕ ಹುದ್ದೆಗಳಿಗೆ 51,317 ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದರು. ನೆಕ್ಸ್ಟ್ ಅದೇ ರೀತಿ ಸಹಾಯಕ ಆಡಳಿತಾಧಿಕಾರಿ ಇಲ್ಲಿ ನೋಡ್ರಿ, ಕೇವಲ 21 ರೀ. ಇನ್ನು ಅದೇ ರೀತಿ ಸಹಾಯಕ ಲೆಕ್ಕಾಧಿಕಾರಿ 36. ಇನ್ನು ಅದೇ ರೀತಿ ಸಹಾಯಕ ಕಾನೂನು ಅಧಿಕಾರಿಗೆ 22. ಇನ್ನು ಅದೇ ರೀತಿ ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣಾಧಿಕಾರಿಗೆ 4. ಇಲ್ಲಿ ನೋಡ್ರಿ, ಎಷ್ಟು ಕಡಿಮೆ ಪಾಯಿಂಟ್ ಐತ್ರಿ ಇವಾಗ. ಇನ್ನು ಸಹಾಯಕ ತಾಂತ್ರಿಕ ಶಿಲ್ಪಿಗೆ 57. ಇನ್ನು ಸಹಾಯಕ ಸಂಚಾರ ವ್ಯವಸ್ಥಾಪಕ 8 ಹುದ್ದೆಗೆ ಬರೀ 20 ಜನ ಅರ್ಜಿ ಸಲ್ಲಿಸ್ಯಾರ್ರಿ. ತುಂಬ ಕಡಿಮೆ ಇಲ್ಲಿ ಕಾಂಪಿಟೇಷನ್ ಐತ್ರಿ. ಇನ್ನು ನೆಕ್ಸ್ಟ್ ಅದೇ ರೀತಿ ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣಾಧಿಕಾರಿ ನೋಡ್ರಿ, ಒಂದು ಹುದ್ದೆ ಐತಿ, 4 ಜನ. ಇನ್ನು ನೋಡ್ರಿ, ಇನ್ನು ಸಹಾಯಕ ಕಾನೂನು ಅಧಿಕಾರಿ ಆಂತರಿಕ ಐತಿ, ಒಬ್ಬ ಅಭ್ಯರ್ಥಿ ಅರ್ಜಿ ಸಲ್ಲಿಸ್ಯಾರ್ರಿ. ಅವ್ರ ಒಬ್ಬರದ ಇಲ್ಲಿ ಪೋಸ್ಟ್ ಖಾಲಿ ಐತಿ, ಅವ್ರಿಗೊಬ್ಬರಿಗೆ ಜಾಬ್ ಸಿಗುತ್ತೆ. ಬಟ್ ಮಿನಿಮಮ್ ಅರ್ಹತೆ ಏನೇನು 35+ ಸ್ಕೋರ್ ಆದ್ರೆ ಜಾಬ್ ಆಗುತ್ತೆ ರೀ ಇವ್ರದ್ದು. ನೋಡಿದ್ರಲ್ಲ, ಕೆಲವು ಹುದ್ದೆಗಳಿಗೆ ಕಾಂಪಿಟೇಷನ್ನ ಇಲ್ರಿ, ಕೆಲವು ಹುದ್ದೆಗಳಿಗೆ ಹೈ ಕಾಂಪಿಟೇಷನ್ ಐತಿ. ಇನ್ನು ಅದೇ ರೀತಿ ನೋಡ್ರಿ, ಇಲ್ಲಿ ತಾಂತ್ರಿಕ ಹುದ್ದೆಗಳು, ಇವೆರಡೂ ಹುದ್ದೆಗಳಿಗೆ ನೋಡ್ರಿ ಇಬ್ಬಿಬ್ಬರ ರೀ, ಕಾಂಪಿಟೇಷನ್ ಭಾಳ ಕಡಿಮೆ ಐತ್ರಿ. ಇದಕ್ಕಂತೂ ಕಾಂಪಿಟೇಷನ್ ಇಲ್ಲ, ಇದಕ್ಕೂ ಕಾಂಪಿಟೇಷನ್ ಇಲ್ಲ, ಇದಕ್ಕಂತೂ ಕಾಂಪಿಟೇಷನ್ ಇಬ್ಬರ ರೀ. ಒಂದು ಹುದ್ದೆಗೆ ಎರಡು ಇಬ್ಬರು ಅಭ್ಯರ್ಥಿ ಫೈಟ್ ಮಾಡ್ತಾರೆ. ಅದ್ರಾಗ ಒಬ್ಬೊಬ್ಬರು ಅಪ್ಲಿಕೇಶನ್ ಹಾಕಿದವರು ಏನಿದ್ರಲ್ಲ ಎಕ್ಸಾಮ್ ಅಟೆಂಡ್ ಮಾಡಂಗಿಲ್ಲ ರೀ. ನೀವೇನಾದರೂ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿದ್ರೆ ಸರಿಯಾಗಿ ಸ್ಟಡಿ ಮಾಡಿರಿ. ಜಸ್ಟ್ 35+ ತೊಗೊಂಡ್ರೆ ಜಾಬ್ ಆಗ್ತದೆ ರೀ ನಿಮ್ಮದು.
ಎರಡು ಪರೀಕ್ಷೆ ಸೇರಿಸಿ ರೀ. ಅದಕ್ಕೆ 35, ಅದಕ್ಕೆ 35 ಸಾಕು. ಒಂದು 70 ತೊಗೊಂಡ್ರಂದ್ರೆ ಸಾಕು ರೀ, ಆರಾಮಾಗಿ ಜಾಬ್ ಆಗುತ್ತೆ. ಅದಕ್ಕಾಗಿ ಸ್ಟಡಿ ಮಾಡೋಕತ್ತದೆ ಇರೋರು ಸರಿಯಾಗಿ ಸ್ಟಡಿ ಮಾಡಿರಿ. ಇನ್ನು ನೆಕ್ಸ್ಟ್ ಅದೇ ರೀತಿ ಸಹಾಯಕ ಅಭಿಯಂತರರು ಸಿವಿಲ್ ಹುದ್ದೆಗಳಿಗೆ 10 ಇದ್ದು ರೀ, 6826. ಕಿರಿಯ ಅಭಿಯಂತರರು 2283. ಮಾರುಕಟ್ಟೆ ಮೇಲ್ವಿಚಾರಕರು 30 ಹುದ್ದೆ ಇದ್ದರು, 14,631. ಇನ್ನು ಅದೇ ರೀತಿ ಪ್ರಥಮ ದರ್ಜೆ ಸಹಾಯಕರು ನೋಡ್ರಿ ಇಲ್ಲಿ 69,059. ಇನ್ನು ದ್ವಿತೀಯ ದರ್ಜೆ ಸಹಾಯಕರು 30 ಹುದ್ದೆಗೆ 88,668. ಇನ್ನು ಮಾರಾಟ ಸಹಾಯಕರು 61,085. ಇನ್ನು ನೆಕ್ಸ್ಟ್ ಅದೇ ರೀತಿ ಇಲ್ಲಿ ಕೃಷಿ ಇಲಾಖೆದ್ದು ರೀ ಹುದ್ದೆಗಳು. ಇನ್ನು ನೆಕ್ಸ್ಟ್ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಪ್ರಥಮ ದರ್ಜೆ ಸಹಾಯಕರು 66 ಹುದ್ದೆ ಅದಾವೆ ರೀ. ದ್ವಿತೀಯ ದರ್ಜೆ ಸಹಾಯಕರು 27. ಇಲ್ಲಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಕೂಡ 84,365 ಮತ್ತು 23,223 ಅರ್ಜಿಯನ್ನು ಬಂದಿರ್ತಾರೆ. ಇನ್ನು ಗ್ರಂಥಪಾಲಕರ ಹುದ್ದೆಗಳು 10 ಅದಾವು. ಇಲ್ಲಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆ 2035. ಇನ್ನು ಅದೇ ರೀತಿ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದಲ್ಲಿ ಖಾಲಿ ಇರುವ ಹುದ್ದೆಗಳು ಸಂಪೂರ್ಣವಾಗಿ ಇಲ್ಲಿ ಅದಾವೆ ರೀ, ನೋಡ್ಕೋರಿ. ಅವಕ್ಕೆ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಕೂಡ ತುಂಬ ಕಡಿಮೆ ಐತ್ರಿ. ಇನ್ನು ಅದೇ ರೀತಿ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿಯಲ್ಲಿ ಖಾಲಿ ಇರುವ ಹುದ್ದೆಗಳು ಸಹಾಯಕ ಅಭಿಯಂತರರು 18 ರೀ. ಅದಕ್ಕಿರುವ ಅರ್ಜಿ ಕೇವಲ 6,699. ತುಂಬಾ ಕಾಂಪಿಟೇಷನ್ ಕೂಡ ಐತ್ರಿ. ಇನ್ನು ಅದೇ ರೀತಿ ಸಹಾಯಕ ಅಭಿಯಂತರರು ಎಲೆಕ್ಟ್ರಿಕ್ ಸಂಬಂಧಿಸಿದಂತೆ ಪ್ರತಿಯೊಂದು ಕೂಡ ಇಲ್ಲಿ ಐತ್ರಿ. ಸ್ಕ್ರೋಲನ್ನು ಮಾಡ್ತಾ ಹೋಗ್ತೀರಿ. ನೀವು ಯಾವುದಕ್ಕೆ ಅರ್ಜಿಯನ್ನು ಸಲ್ಲಿಸಿರೋ ನೋಡ್ರಿ. ನಿಮ್ಮದು ಕಾಂಪಿಟೇಷನ್ ತುಂಬ ಕಡಿಮೆ ಇತ್ತಂದ್ರೆ ಪ್ರತಿಯೊಬ್ಬರು ಕೂಡ ಸರಿಯಾಗಿ ಸ್ಟಡಿ ಮಾಡಿರಿ. ಸ್ವಲ್ಪ ಜಾಸ್ತಿ ಇತ್ತಂದ್ರೆ ಜಾಸ್ತಿ ಸ್ಟಡಿ ಮಾಡಿರಿ. ಎಕ್ಸಾಮ್ ಕೂಡ ಸಮೀಪ ಬಂದವ್ರಿ. ನೋಡಿದ್ರಲ್ಲ, ಒಟ್ಟು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಿದವರ ಸಂಖ್ಯೆ ಒಟ್ಟಾರೆಯಾಗಿ ನೋಡಿದ್ರಿ. ಕೆಲವೊಂದು ಹುದ್ದೆಗಳಿಗೆ ಅರ್ಜಿ ಸಂಖ್ಯೆಗಳು ತುಂಬ ಕಡಿಮೆ ಬಂದವ್ರಿ. ಕೆಲವೊಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿದವರ ಸಂಖ್ಯೆ ತುಂಬ ಜಾಸ್ತಿ ಐತೆ. ಅಂದ್ರೆ ಅರ್ಜಿಯನ್ನು ಭಾಳ ಮಂದಿ ಸಲ್ಲಿಸ್ಯಾರ ರೀ. ಕೆಲವು ಹುದ್ದೆಗಳಿಗೆ ಕಾಂಪಿಟೇಷನ್ ಇಲ್ಲ, ಕೆಲವು ಹುದ್ದೆಗಳಿಗೆ ಕಾಂಪಿಟೇಷನ್ ಐತ್ರಿ. ಇದರಲ್ಲಿ ನೀವು ಯಾವ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿರ್ ನೋಡ್ಕೊರಿ, ಸರಿಯಾಗಿ ಇನ್ನೊಂದು ಸಾರಿ ಚೆಕ್ ಮಾಡ್ಕೊರಿ. ಇದು PDF ಬಂದು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಇರ್ತದೆ ರೀ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಹೋಗಿ ಜಾಯ್ನ್ ಆಗಿ ಸಂಪೂರ್ಣವಾಗಿ ನೋಡ್ಕೊಳ್ಳಿ. ಸ್ನೇಹಿತರೆ, ನಿಮಗೇನಾದರೂ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಿದಂದ್ರೆ SDA ಆಗಿರ್ಬೋದು, FDA ಆಗಿರ್ಬೋದು, ಅದೇ ರೀತಿ ಸಹಾಯಕ ಹುದ್ದೆಗಳಾಗಿರ್ಬೋದು, ಅದೇ ರೀತಿ ನಿರ್ವಾಹಕ ಅಥವಾ ಕಂಡಕ್ಟರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.